ಆತ್ಮೀಯ ಮಕ್ಕಳೇ, ANB Edu YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿ ಗಣಿತ ಭಾಗ 1ರ ಮೊದಲನೇ ಅಧ್ಯಾಯವಾದ ಸಂಖ್ಯೆಗಳನ್ನು ತಿಳಿಯುವುದು. ಈ ಅಧ್ಯಾಯದ ಅಭ್ಯಾಸ 1.2ರಲ್ಲಿರುವಂತಹ ಮೊದಲನೆಯ ಪ್ರಶ್ನೆಯನ್ನು ಅಭ್ಯಾಸಿಸೋಣ. ಒಂದು ಶಾಲೆಯಲ್ಲಿ 4 ದಿನಗಳ ಪುಸ್ತಕ ಪ್ರದರ್ಶನವು ನಡೆದಿತ್ತು. ಟಿಕೆಟ್ ಕೌಂಟರ್ನಲ್ಲಿ ಮೊದಲ ದಿನ, ಎರಡನೆಯ, ಮೂರನೆಯ ಮತ್ತು ನಾಲ್ಕನೆಯ ದಿನಗಳಲ್ಲಿ ಕ್ರಮವಾಗಿ 1094, 1812, 2050 ಮತ್ತು 2751 ಟಿಕೆಟುಗಳು ಮಾರಾಟವಾದವು. ಆ 4 ದಿನಗಳಲ್ಲಿ ಮಾರಾಟವಾದ ಒಟ್ಟು ಟಿಕೆಟ್ಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಈ ಪ್ರಶ್ನೆಯ ಪರಿಹಾರ ಹೀಗಿದೆ. ಒಂದು ಶಾಲೆಯಲ್ಲಿ ನಡೆದ 4 ದಿನದ ಪುಸ್ತಕ ಪ್ರದರ್ಶನದ ಟಿಕೆಟ್ ವಿವರ ಹೀಗಿದೆ. ಒಂದನೆಯ ದಿನ ಮಾರಾಟವಾದ ಟಿಕೆಟುಗಳು 1094, ಎರಡನೆಯ ದಿನ 1812, ಮೂರನೆಯ ದಿನ 2050, ನಾಲ್ಕನೆಯ ದಿನ 2751. ಈ ರೀತಿ ಕೊಟ್ಟಿರುವ ಸಂಖ್ಯೆಗಳನ್ನು ಸ್ಥಾನಕ್ಕನುಗುಣವಾಗಿ ನಾವು ಬರ್ಕೋಬೇಕು. ಬರ್ಕೊಂಡು ನಂತರ ಒಟ್ಟು ಟಿಕೆಟುಗಳ ಸಂಖ್ಯೆ, ಒಟ್ಟು ಅಂದಾಗ ನಾವು ಈ ಒಂದು ಕೊಟ್ಟಿರುವ ಸಂಖ್ಯೆಗಳನ್ನು ಸಂಕಲನ ಮಾಡಬೇಕು. ಈ ಸಂಖ್ಯೆಗಳನ್ನು ಕೂಡಿದಾಗ 4ಕ್ಕೆ 2 6, 6ಕ್ಕೆ 1 ಕೂಡಿದ್ರೆ 7 ಆಗುತ್ತೆ. 0, ನೀವು 6ನೇ ತರಗತಿ ಮಕ್ಕಳಾಗಿರೋದ್ರಿಂದ 0ನ ಹಾಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. 9ಕ್ಕೆ 1 ಕೂಡಿದ್ರೆ 10, 10ಕ್ಕೆ 5 ಕೂಡಿದ್ರೆ 15, 15ಕ್ಕೆ 5 ಕೂಡಿದ್ರೆ 20, 20ಕ್ಕೆ 0, 2 ದಶಕ, ಮತ್ತು 2ಕ್ಕೆ 0 ಕೂಡಿದ್ರೆ 2, 2ಕ್ಕೆ 8 ಕೂಡಿದ್ರೆ 10, 10ಕ್ಕೆ 7 ಕೂಡ್ಕೊಂಡ್ರೆ 17, ದಶಕ 1 1. ಇಲ್ಲಿ 3 ಸಂಖ್ಯೆಗಳಿದೆ. 3 + 4 7. ಒಟ್ಟು 4 ದಿನಗಳಲ್ಲಿ ಮಾರಾಟವಾದ ಟಿಕೆಟುಗಳು 7707 ಟಿಕೆಟುಗಳು ಮಾರಾಟ ಆಗುತ್ತೆ. ಹಾಗೆ ಪ್ರಶ್ನೆ ಸಂಖ್ಯೆ 2. ಶೇಖರ್ ಒಬ್ಬ ಖ್ಯಾತ ಕ್ರಿಕೆಟ್ ಆಟಗಾರನಾಗಿದ್ದಾನೆ. ಟೆಸ್ಟ್ ಪಂದ್ಯಗಳಲ್ಲಿ ಅವನು ಇದುವರೆಗೆ 6980 ರನ್ಗಳನ್ನು ಪಡೆದಿರುತ್ತಾನೆ. ಅವನು 10,000 ರನ್ಗಳನ್ನು ಪೂರೈಸಲು ಇಚ್ಛಿಸುತ್ತಿದ್ದಾನೆ. ಹಾಗಾದರೆ ಅವನಿಗೆ ಇನ್ನೆಷ್ಟು ರನ್ಗಳು ಅವಶ್ಯಕವಿದೆ? ಎರಡನೇ ಪ್ರಶ್ನೆಯ ಪರಿಹಾರ.
ಶೇಖರ್ ಖ್ಯಾತ ಕ್ರಿಕೆಟ್ ಆಟಗಾರ ಟೆಸ್ಟ್ ಪಂದ್ಯಗಳಲ್ಲಿ ಇದುವರೆಗೆ ಪಡೆದಿರುವಂತಹ ರನ್ಗಳು 6,980 ರನ್ಗಳು. ಅವನು 10,000 ಪೂರೈಸಬೇಕು ಅಂತ ಇಚ್ಛಿಸಿದ್ದಾನೆ. ಹಾಗಾದರೆ ಇಲ್ಲಿ ಏನು ಮಾಡಬೇಕು ಅಂದರೆ, ಅವನಿಗಿನ್ನೂ 10,000 ಆಗಬೇಕು ಅಂದರೆ ಎಷ್ಟು ರನ್ಗಳು ಬೇಕಾಗುತ್ತೆ ಅಂದರೆ, 10,000ದಿಂದ ಅವನಿಗಾಗಲೇ ಪೂರೈಸಿರುವಂತಹ ರನ್ಗಳನ್ನು ಕಳೆದಾಗ ನಮಗೆ ಉಳಿಯುವ ಅಥವಾ ಅವನು ಪೂರೈಸಲು ಬೇಕಾಗುವಂಥ ರನ್ಗಳನ್ನು ನಾವು ಕಂಡುಹಿಡಿಯಬಹುದು. 10,000 ಅದು ದೊಡ್ಡ ಸಂಖ್ಯೆ, ಅದನ್ನು ಮೇಲೆ ಬರ್ಕೊಳ್ಳೋಣ. 6,980 ಚಿಕ್ಕ ಸಂಖ್ಯೆ, ಕೆಳಗಡೆ ಬರ್ಕೊಂಡು ಇದನ್ನು ಕಳಿಬೇಕಾಗುತ್ತೆ. 0ಯಿಂದ 0 ಕಳೆದ್ರೆ 0, 0ಯಿಂದ 8ನ್ನು ಕಳೆಯೋಕ್ಕಾಗಲ್ಲ, ದಶಕ ತೊಗೋಬೇಕು. ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ದಶಕ 10, ಮತ್ತು ಇಲ್ಲಿಂದ ಇಲ್ಲಿಗೆ 10ರಲ್ಲಿ ಒಂದು ತೊಗೊಳ್ತೀವಿ, ಇದು 9 ಆಗುತ್ತೆ. ಇಲ್ಲಿ 10 ಇರುತ್ತೆ, 10ರಿಂದ ಇಲ್ಲಿಗೆ ತೊಗೊಂಡಾಗ ಇದು 9 ಆಗುತ್ತೆ, ಇದು 10. 10ರಲ್ಲಿ 8ನ್ನು ಕಳೆದಾಗ 2 ಬರುತ್ತೆ. ಇಲ್ಲಿ 9 ಇದೆ, 9ರಲ್ಲಿ 9ನ್ನು ಕಳೆದ್ರೆ 0, ಇಲ್ಲಿ 9 ಇದೆ, 9ರಲ್ಲಿ 6ನ್ನು ಕಳೆದ್ರೆ 3 ಆಗುತ್ತೆ. ಆಗ ಅವ್ನಿಗಿನ್ನೂ ಎಷ್ಟು ಬೇಕಾಗುತ್ತೆ ಅಂದರೆ 3020 ರನ್ಗಳಷ್ಟು ಅವಶ್ಯಕತೆ ಇದೆ ಅಂತ ಆ ಆಟಗಾರನಿಗೆ ನಾವು ಹೇಳಬಹುದು. ಪ್ರಶ್ನೆ 3, ಒಂದು ಚುನಾವಣೆಯಲ್ಲಿ ವಿಜೇತ ಅಭ್ಯರ್ಥಿಗೆ 5,77,500 ಮತಗಳು ದಾಖಲಾದವು ಮತ್ತು ಅವನ ಸಮೀಪದ ಪ್ರತಿಸ್ಪರ್ಧಿಗೆ 3,48,700 ಮತಗಳು ಲಭಿಸಿದವು. ಹಾಗಾದರೆ ವಿಜೇತ ಅಭ್ಯರ್ಥಿಯು ಎಷ್ಟು ಮತಗಳ ಅಂತರದಿಂದ ಚುನಾವಣೆಯನ್ನು ಜಯಿಸಿದನು ಎಂಬುದನ್ನು ಕಂಡುಹಿಡಿಯಬೇಕು. ಮೂರನೇ ಪ್ರಶ್ನೆಯ ಪರಿಹಾರ, ಒಂದು ಚುನಾವಣೆಯ ವಿಜೇತ ಅಭ್ಯರ್ಥಿಯ ಗಳಿಸಿರುವಂತಹ ಮತಗಳು 5,77,500 ಮತಗಳನ್ನು ಗಳಿಸಿದ್ದಾನೆ. ಅವನ ಪ್ರತಿಸ್ಪರ್ಧಿಗೆ ಲಭಿಸಿರುವಂತಹ ಮತಗಳು 3,48,700 ಮತಗಳನ್ನು ಅವನು ಪಡೆದಿದ್ದಾನೆ. ವಿಜೇತ ಅಭ್ಯರ್ಥಿಯು ಇವನಿಗೂ ಎಷ್ಟು ಅಂತರ ಇದೆ, ಅಂತರ ವ್ಯತ್ಯಾಸ ಈ ಥರ ಬಂದಾಗ ನಾವು ಕಳಿಬೇಕು. ವಿಜೇತ ವ್ಯಕ್ತಿಯ ಮತಗಳ ದೊಡ್ಡ ಸಂಖ್ಯೆ ಆಗಿದೆ, ಅದನ್ನು ಮೇಲೆ ಬರ್ಕೋಬೇಕು. ನಂತರ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ದೊಡ್ಡ ಸಂಖ್ಯೆಯನ್ನು ಮೇಲೆ ಚಿಕ್ಕ ಸಂಖ್ಯೆಯನ್ನು ಕೆಳಗಡೆ ಬರೆದು ನಾವು ಕಳಿಬೇಕು. 0ಯಿಂದ 0 ಕಳೆದ್ರೆ 0, 0ಯಿಂದ 0 ಕಳೆದ್ರೆ 0, 5ರಿಂದ 7 ಕಳಿಯೋಕ್ಕಾಗಲ್ಲ, ದಶಕ ತೊಗೊಳ್ತೀವಿ. 15, 15ರಲ್ಲಿ 7 ಹೋದರೆ 8. ಇನ್ನು ಇಲ್ಲಿ ದಶಕ ಈ ಕಡೆ ಹೋಗಿದೆ, 6 ಇರುತ್ತೆ. ಪಕ್ಕ ಸ್ಥಾನದಿಂದ ದಶಕ ತೊಗೊಂಡ್ರೆ 10, 6 16 ಆಗುತ್ತೆ. 16ರಲ್ಲಿ 8 ಕಳೆದ್ರೆ 8. ಇಲ್ಲಿ 6 ಇದೆ, 6ರಲ್ಲಿ 4 ಹೋದರೆ 2, ಇಲ್ಲಿ 5 ಇದೆ, 5ರಲ್ಲಿ 3 ಕಳೆದ್ರೆ 2. ಎಷ್ಟು ಮತಗಳ ಅಂತರದಿಂದ ಆ ಒಂದು ಅಭ್ಯರ್ಥಿ ವಿಜೇತನಾಗಿದ್ದಾನೆ ಅಂದರೆ 2,28,800 ಮತಗಳಿಂದ ವಿಜೇತ ಅಭ್ಯರ್ಥಿಯು ವಿಜೇತನಾಗಿದ್ದಾನಂತ ಹೇಳಬಹುದು. ನಾಲ್ಕನೆಯ ಪ್ರಶ್ನೆ, ಕೀರ್ತಿ ಬುಕ್ ಸ್ಟೋರ್ನಲ್ಲಿ ಜೂನ್ ಮೊದಲ ವಾರದಲ್ಲಿ ರು 2,85,891 ಮೌಲ್ಯದ ಪುಸ್ತಕಗಳು ಮತ್ತು ಎರಡನೇ ವಾರದಲ್ಲಿ ರು 4,70,768 ಮೌಲ್ಯದ ಪುಸ್ತಕಗಳು ಮಾರಾಟಗೊಂಡವು. ಎರಡೂ ವಾರಗಳಲ್ಲಿ ಒಟ್ಟು ಎಷ್ಟು ವ್ಯಾಪಾರವಾಯಿತು? ಯಾವ ವಾರದಲ್ಲಿ ಹೆಚ್ಚು ಮಾರಾಟವಾಯಿತು? ಅದು ಇನ್ನೊಂದರಿಂದ ಎಷ್ಟು ಹೆಚ್ಚು? ನಾಲ್ಕನೇ ಪ್ರಶ್ನೆಯ ಪರಿಹಾರ, ಕೀರ್ತಿ ಬುಕ್ ಸ್ಟೋರ್ನಲ್ಲಿ ಜೂನ್ ಮೊದಲ ವಾರದಲ್ಲಿ ಮಾರಾಟವಾದ ಪುಸ್ತಕಗಳ ಬೆಲೆ ಅಥವಾ ಮೌಲ್ಯ ಅಂತ ಹೇಳಬಹುದು 2,85,891. ಎರಡನೇ ವಾರದಲ್ಲಿ ಮಾರಾಟವಾದ ಪುಸ್ತಕಗಳ ಮೌಲ್ಯ 4,00,768. ಒಟ್ಟು ಪುಸ್ತಕಗಳ ಮೌಲ್ಯ, ಒಟ್ಟು ಅಂದಾಗ ಸಂಕಲನ ಮಾಡಬೇಕು. ಇದನ್ನು ಕೂಡಿದಾಗ 6,86,659 ಬರುತ್ತೆ. ಇವೆರಡನ್ನ ನಾವು ಗಮನಿಸಿದಾಗ ಇಲ್ಲಿ 2 ಲಕ್ಷ ಇದೆ, ಇಲ್ಲಿ 4 ಲಕ್ಷ ಇರೋದ್ರಿಂದ ಸಂಖ್ಯೆ ಇದು ಜಾಸ್ತಿ ಇರೋದ್ರಿಂದ ಎರಡನೇ ವಾರದಲ್ಲೇ ಹೆಚ್ಚು ಪುಸ್ತಕಗಳು ಮಾರಾಟ ಆಗಿರುತ್ತೆ. ಎಷ್ಟು ಹೆಚ್ಚು ಅಂದರೆ ಅದನ್ನು ನಾವು ಕಳಿಬೇಕು. ಕಳೆದು ಎಷ್ಟು ಬರುತ್ತೆ? ಕಳೆದಾಗ 1,14,877ರಷ್ಟು ಹೆಚ್ಚಾಗಿ ಮೌಲ್ಯ ಅಂದರೆ ಆ ದುಡ್ಡನ್ನು ಗಳಿಸ್ತಾನೆ. ಆತ್ಮೀಯ ಮಕ್ಕಳೇ, ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಭ್ಯಾಸ ಲೆಕ್ಕಗಳನ್ನು ಅಭ್ಯಾಸ ಮಾಡೋಣ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.